ಇನ್ನು ಎರಡು ಹೋಗಿದ್ದು, ಹೋದ ವರ್ಷ ಹೋಗಿದ್ದು ಇನ್ನೂ ಬಂದಿಲ್ಲ. ನೀವು ಯಾರಾದರೂ ಈ ರೀತಿ ಇದ್ದರೆ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಜಾಗ್ರತೆ ವಹಿಸಿ. ಒಂದು. ಎರಡನೇದಾಗಿ, ಈಗ ಮನೆಗೆ ಕೆಲವರು ಬರ್ತಾರೆ, ಯಾರು ಗೊತ್ತಿಲ್ಲ, ನಾವೇನೋ ಸರ್ವಿಸಿಂಗ್ ಕಂಪನಿಯವರು, fridge repair, T V repair ಯಾರೋ ಬರ್ತಾರೆ, ಯಾರೂ ಗೊತ್ತಿರಲ್ಲ. ಅಂಥವ್ರಿಗೆ ಯಾರಿಗೂ ನಿಮಗೆ ಪರಿಚಯ ಇಲ್ದೇನೆ ಒಳಗೆ ಮನೆ ಒಳಗೆ ಕರ್ಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ಅವರಿಗೆ ಏನಾದರೂ ಇದ್ರೆ ದೂರ ಇದ್ದು ಅಲ್ಲೇ ಮಾತಾಡ್ಸು, ಬಾಗಿಲು ಹೊರಗಿದ್ದು ಅಲ್ಲೇ ಕಳ್ಸೋದು. ನಿಮ್ಗೆ ಗೊತ್ತಿಲ್ಲದೆ ಯಾವುದೇ ವ್ಯಕ್ತಿಗೆ ಒಳಗಡೆ ಪ್ರವೇಶ ಇಲ್ಲ, ಆ ರೀತಿ ಮಾಡ್ಕೊಡ್ರಿ. ಅದನ್ನು ಇನ್ನೊಬ್ರಿಗೆ ಕಳಿಸಿದ್ರೆ ಅದು ಕೇಸ್ ಆಗ್ತದೆ. ಅದನ್ನು ಗೊತ್ತಿದೆಯೋ ಗೊತ್ತಿಲ್ಲದೇನೋ ಇವ್ರು ಏನಾದರೂ ಆ ರೀತಿ ಮಾಡಿದ್ರೆ ಕೇಸ್ ಆಗ್ತದ, ಆ ಮೊಬೈಲು ಸೀಸ್ ಆಗ್ತದ ಮತ್ತು ಅವನಿಗೆ ಶಿಕ್ಷೆನೂ ಆಗ್ತದೆ. ಸ್ವಲ್ಪ ಕೇರ್ಫುಲ್ ಆಗಿ ಯಾರ್ಯಾರ ಕಡೆ ಮೊಬೈಲ್ ಇದೆ, ಏನೇನನ್ನ ನಾವು ಕಳಿಸ್ಬೋದು, ಏನೇನನ್ನ ಕಳಿಸ್ಬಾರ್ದು. ಒಂದು ವ್ಯಕ್ತಿಗೆ ಅಪಮಾನವಾಗುವಂತಹ ಸಂದೇಶಗಳು, ಯಾವುದೇ ಧರ್ಮಕ್ಕೆ ಅವಹೇಳನಕಾರಿಯಾಗಿ ಬರೆದಂಥ ಚಿತ್ರ ಅಥವಾ ಸಂದೇಶಗಳು, ಅಥವಾ ಕೆಲವು ಬಾ ಬೇಡಾದಂಥ ವಿಡಿಯೋಗಳು ಅಥವಾ ಫೋಟೋಗಳು ಬೇಡಾಗಿರ್ತವು, ಅಂಥವುಗಳನ್ನು ಕಳಿಸೋದು, ಇವೆಲ್ಲವೂ ಕೂಡ ಶಿಕ್ಷಾರ್ಹ ಅಪರಾಧ. ಯಾವುದೇ ಕಾರಣಕ್ಕೂ ಇವುಗಳನ್ನು ರವಾನೆ ಮಾಡಲಿಕ್ಕಿಲ್ಲ. ಈ ರೀತಿ ಮಕ್ಕಳಿಗೆ ನೀವು ಈ ರೀತಿ ಹೇಳಿದ್ರೆ ಅವರು ಅಟ್ಲೀಸ್ಟ್ ಅವ್ರು ಸ್ವಲ್ಪ ಆದರೂ ಸುಧಾರಣೆ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀವಿ. ಈ ಎಲ್ಲ ಉದ್ದೇಶಗಳನ್ನು ಇಟ್ಕೊಂಡು ನಾವು ನಿಮ್ಮನ್ನ ಜನಸಂಪರ್ಕ ಸಭೆಯಲ್ಲಿ ಮಾತಾಡ್ಬೇಕಂತ ಬಂದಿದ್ದೀವಿ. ಇದು ನಾವು ಹೇಳಲಿಕ್ಕೆ ಇರ್ತಕ್ಕಂಥ ವಿಷಯ ಇದು. ಇನ್ನು ನಿಮ್ಮ ಕಡೆದು ಏನಾದರೂ ಇದ್ದರೆ ನಾವು ಕೇಳ್ತೀವಿ, ಅದನ್ನು ಪರಿಹರಿಸಲಿಕ್ಕೆ ಅಥವಾ ಏನಾದರೂ ಸೌಲಭ್ಯಗಳನ್ನು ಪೂರೈಸಲಿಕ್ಕೆ ನಾವು ಯಾವ ವಿಷಯ ಬೇಕಾದ್ರೆ ನಿಮ್ಗೆ ತೊಂದರೆ ಇಲ್ಲ, ಏನಾದರೂ ನೀವು ಕೇಳಿ.
ತಡ್ರಿ, ನಮಸ್ತೆ ತಡ್ರಿ.
ಸಂಪರ್ಕ ಸಭೆ ಕರೆದಿದ್ದರು ರೀ. ಸಮಸ್ಯೆಗಳು ಏನದಾವ ಅನ್ನೋದು ಎಲ್ಲ ಕೇಳ್ರು. ಎಲ್ಲ ಸಮಸ್ಯೆ ನಮ್ಮಲ್ಲಿ ಅಂಥವು ಏನಿಲ್ಲ, ಹಂಗೇನಾರಿದ್ರು ನಾವು ನಿಮ್ಮ ಹತ್ರ ಒಂದದು, ಹಂಗೇನಾರಿದ್ರೆ ಹೇಳ್ರಿ.
ಯಾವ್ಯಾವ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿರಿ ಸರ್ ನೀವು?
ಈಗ ನಮ್ಮ ಸ್ಕೂಲಿಗೆ ಹುಡುಗರು ಹೋಗೋದು, ಅದನ್ನು ಮಾಡೋದು, ಮತ್ತು ಅಲ್ಲಿ ಹೋಗ್ತಾರೋ ಇಲ್ಲೋ, ಮತ್ತು ಇವ್ರು ಹುಡುಗರಿಗೆ ಗಾಡಿ ಕೊಡಿಸ್ಕೊಡೋದು, ಅವಕ್ಕೆ ಡಿ ಎಲ್ ಅವು ಎಲ್ಲ ಮಾಡಿಸ್ಬೇಕು, ಇನ್ಸೂರೆನ್ಸು, ಮತ್ತು ಇವು ಚ ತುಡುಗು ಪಡಾಗತ್ತಾರಲ್ಲ ಅದ್ರ ಸಲುವಾಗಿ ಹಂಗೆ ಏನು ಸಮಸ್ಯೆ ಇದ್ದರೂ ನಮ್ಮ ಕಡೆ ಬರ್ರಿ ಅಂತ ಹೇಳಿರು.
ಇದು ನಮಗೆ ಎಲ್ಲ ಲೈಫ್ದಾಗ ಒಳ್ಳೇದಾಗಲಿ ಅಂತ ಪ್ರತಿಯೊಂದೆಲ್ಲ ಅರ್ಥ ಆಗುವಂಥದ್ದು, ಸಾರ್ವಜನಿಕರಿಗೆ ತಿಳಿ ಹೇಳುವಂಥ ಪ್ರೋಗ್ರಾಮ್ ಆಗಿದೆ ಇದು.
ಏನೋ ಏನೋ ಚರ್ಚೆ ಏನೇನಾತ್ರ
ಇದು ನಮ್ಮ ಮಕ್ಕಳ ಬಗ್ಗೆ ಆಯ್ತು, ಸಾರ್ವಜನಿಕ ಬಗ್ಗೆ ಆಯ್ತು, ಎಲ್ಲ ಓಣಿಯಲ್ಲಿ ಆಯ್ತು, ಮನ್ಯಾಗಿನ ತೊಂದರೆ ಆಯ್ತು, ಎಲ್ಲ ಥರದಿಂದನೂ
ಓಣ್ಯಾಗ ಜಗಳ ಆದ್ರೆ
ಯಾವುದೋ ಸಮಸ್ಯೆ
ಎಲ್ಲ ಸಮಸ್ಯೆ ಬಗ್ಗೆ.
ಸಮಸ್ಯೆ ಬಂದ್ರೆ ನಾವು ನಿಭಾಯಿಸ್ತೇವೆ ಅನ್ನೋ ಹಂಗೆ ಧೈರ್ಯ ಕೊಟ್ರು.
ಜನರ ಸಂಪರ್ಕ ಸೇವೆ ಇದು ಪೊಲೀಸರು ಹಮ್ಮಿಕೊಂಡ ವಿಷಯ ಇದೆ ಸರ್. ಚೆನ್ನಾಗಿದೆ ಇದು ಟಾಪಿಕ್. ಯಾಕಂದ್ರೆ ಪೊಲೀಸರು ಜನರ ನಡುವೆ ಒಂದು ಡಿಸ್ಟೆನ್ಸ್ ಇದೆ. ಈ ಸಂ ಈ ಕಾರ್ಯಕ್ರಮ ಇಟ್ಕೊಂಡಿದ್ರಿಂದ ಅದು ಡಿಸ್ಟೆನ್ಸ್ ಗ್ಯಾಪ್ ಕಡಿಮೆ ಆಗುತ್ತೆ ಸರ್. ಅವ್ರು ಬಂದು ಎಲ್ಲ ಕಾರ್ಯ ಎಲ್ಲರಿಗೂ ಜನರಿಗೆ ಹೇಳಿದರು, ಕಾನೂನು ಅಂದ್ರೆ ಪೊಲೀಸರನ್ನ ಹೆದರಬೇಡ್ರಿ, ನೀವು ಏನೇ ಸಮಸ್ಯೆ ಇದ್ರೆ ಬರ್ರಿ, ಸಮಸ್ಯೆ ಬಗೆಹರಿಸ್ಕೊಳ್ರಿ. ಈಟಿಕ್ಕಿಂತ ದೊಡ್ಡದಾಗೋ ಬದಲು ಈಟಿದ್ದಾಗ ನೀವು ಬಗೆಹರಿಸ್ಕೊಳ್ರಿ ಅಂತ ತಿಳುವಳಿಕೆ ಹೇಳಿದ್ರು. ಎಲ್ಲ ಬಗ್ಗೆ ಟಾಪಿಕ್ ಹೇಳಿದಾರೆ ಸರ್. ಈ ಕಾರ್ಯಕ್ರಮ ಎಲ್ಲ ಕಡೆ ಹಮ್ಮಿಕೊಂಡ್ರೆ ಎಲ್ಲರೂ ಪ್ರಾಬ್ಲಮ್ಸ್ ಸಾಲ್ವ್ ಔಟ್ ಆಗುತ್ತೆ, ಎಲ್ಲರೂ ಶಾಂತಿಯುತವಾಗಿ ಬಾಳ್ಬೋದು ಅಂತ ನಮ್ದು ಅನಿಸಿಕೆ.